ಎಲ್ರಿಗೂ ನಮಸ್ಕಾರ. Welcome back to my YouTube channel Info for You. ಈ ಎಲ್ಲರೂ ಕೇಳುವ ಸಾಮಾನ್ಯ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ನಾವು ಯಾಕೆ ಪುರಾಣ ಕಥೆಗಳನ್ನ ಓದಬೇಕು, ಇದರಿಂದ ನಮಗೆ ಆಗುವಂತ ಪ್ರಯೋಜನ ಏನು ಅಂತ. ಹಾಗೆ ನಾವು ಯಾಕೆ ಭಾಗವತವನ್ನ ಓದಬೇಕು, ಅದರಿಂದ ಆಗುವಂತ ಪ್ರಯೋಜನ ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಒಂದು ಚಿಕ್ಕ ಕಥೆಯ ಮೂಲಕ ತಿಳಿಸಿಕೊಡ್ತೇನೆ. ಈ ಹಿಂದೆ ತುಂಗಭದ್ರಾ ನದಿಯ ತೀರದಲ್ಲಿ ಒಬ್ಬ ಬ್ರಾಹ್ಮಣನು ವಾಸವಾಗಿ ಇರ್ತಾನೆ. ಆ ಬ್ರಾಹ್ಮಣನಿಗೆ ದುಂದುಲಿ ಎಂಬ ಹೆಸರಿನ ಹೆಂಡತಿಯ ಕೂಡ ಇರ್ತಾಳೆ. ಆದರೆ ಆ ಗಂಡನಿಗೆ ಇವಳು ಸರಿಯಾದ ಹೆಂಡತಿ ಆಗಿರೋದಿಲ್ಲ. ಯಾವಾಗಲೂ ತನ್ನ ಮಾತನ್ನೇ ಕೇಳಬೇಕು ಅನ್ನೋ ಒಂದು ಹಠದ ಸ್ವಭಾವದವಳು ಆಗಿರ್ತಾಳೆ. ಆದರೆ ಆ ಗಂಡನಿಗೆ ಈ ಹೆಂಡತಿಯ ಮೇಲೆ ತುಂಬಾ ಪ್ರೀತಿ ಇಟ್ಟುಕೊಂಡಿರ್ತಾನೆ. ಅವಳಿಗೆ ಈ ಗೃಹ ಕೃತ್ಯಗಳಿಗಿಂತ, ಅಂದರೆ ಈ ಗೃಹ ಕೆಲಸಗಳಿಗಿಂತ ಅವಳಿಗೆ ಅಕ್ಕಪಕ್ಕದವರೊಡನೆ ಹರಟೆ ಹೊಡೆಯುವುದೇ ತುಂಬಾ ಪ್ರಿಯವಾಗಿರುತ್ತೆ ಹಾಗೂ ಕ್ರೂರ ಸ್ವಭಾವದವಳು ಕೂಡ ಆಗಿರ್ತಾಳೆ. ಆದರೆ ಈ ದಂಪತಿಗಳಿಗೆ ಬಹಳ ವರ್ಷಗಳಿಂದ ಮಕ್ಕಳಾಗಿರೋದಿಲ್ಲ. ಆದರೆ ಆ ದುಂದುಲಿಗೆ ಆ ಮಕ್ಕಳ ಬಗ್ಗೆ ಯಾವುದೇ ಯೋಚನೆ ಕೂಡ ಇರೋದಿಲ್ಲ ಹಾಗೂ ಮಕ್ಕಳು ಬೇಕು ಅನ್ನುವಂತಹ ಒಂದು ಗುಣವನ್ನು ಹೊಂದಿರೋದಿಲ್ಲ. ಆದರೆ ಆತ್ಮದೇವ ಈ ಮಕ್ಕಳಿಗಾಗಿ ಅನೇಕ ತೀರ್ಥ ಯಾತ್ರೆಗಳನ್ನ ಮಾಡಿರ್ತಾನೆ ಹಾಗೂ ದಾನ ಧರ್ಮಗಳನ್ನೆಲ್ಲ ಮಾಡಿ ಬಂದಿರ್ತಾನೆ. ಆದರೂ ಕೂಡ ಅವನಿಗೆ ಯಾವುದೇ ಒಂದು ಫಲವೂ ಸಿಗುವುದಿಲ್ಲ. ಹೀಗೆ ಒಂದು ದಿನ ವೈರಾಗ್ಯದಿಂದ ಅವನು ಮನೆ ಬಿಟ್ಟು ಕಾಡಿಗೆ ಹೊರಟು ಬಿಡ್ತಾನೆ. ಅಲ್ಲಿ ಯೋಗಿ ಯತೀಶ್ವರರ ದರ್ಶನವಾಗುತ್ತೆ. ಅವರು ಇವನಿಗೆ ಕುಳ್ಳರಿಸಿ ಕೇಳಿಕೊಳ್ತಾರೆ, ಏನು ಬೇಕು ಅಂತ. ಆಗ ಅವನು ತನ್ನ ಕಷ್ಟಗಳನ್ನೆಲ್ಲ ಅವರಿಗೆ ಹೇಳಿಕೊಳ್ತಾನೆ. ಆದರೆ ಆ ಯತಿಗಳು ಇವನಿಗೆ, ನಿನಗೆ ಇನ್ನು ಏಳು ಜನ್ಮಗಳವರೆಗೆ ಸಂತಾನವಿಲ್ಲ ಅಂತ ಹೇಳ್ತಾರೆ. ಆಗ ಆ ಬ್ರಾಹ್ಮಣನ ಎದೆ ಒಡೆದು ಹೋಗಿ ಗೋಳಾಡ್ತಾನೆ, ಅಂಗಲಾಸ್ತಾನೆ. ಯೋಗ ಮಹಿಮೆಯಿಂದಾದರೂ ಒಂದು ಮಗುವನ್ನು ಅನುಗ್ರಹಿಸಬೇಕು ನೀವು ಅಂತ ಬೇಡಿಕೊಳ್ತಾನೆ. ಆಗ ಆ ಯತಿಗಳಿಗೂ ಸಹ ಮನ ಕರಗಿ ಒಂದು ಹಣ್ಣನ್ನ ಮಂತ್ರಿಸಿ ಕೊಟ್ಟು ಬಿಡ್ತಾರೆ. ಇದನ್ನು ನಿನ್ನ ಹೆಂಡತಿಗೆ ತಿನ್ನಲು ಕೊಡು, ದೈವ ಹೇಗಿದೆಯೋ ನೋಡೋಣ, ಇದಕ್ಕೂ ಆಗದಾದರೆ ನಾನು ಏನೂ ಮಾಡಲಾರೆ ಅಂತ ಹೇಳಿ ಕಳುಹಿಸಿಕೊಡ್ತಾರೆ. ಬ್ರಾಹ್ಮಣ ಅವರ ಮಾತಿನಿಂದ ಹಿಗ್ಗಿ ಬಿಡ್ತಾನೆ. ಊರಿಗೆ ಬಂದು ಹೆಂಡತಿಗೆ ಆ ಹಣ್ಣನ್ನ ಕೊಟ್ಟು ನಡೆದ ಕಥೆಯನ್ನೆಲ್ಲ ಹೇಳಿಬಿಡ್ತಾನೆ. ಆದರೆ ದುಂದುಲಿಗೆ ಪೀಕಲಾಟಕ್ಕೆ ಬಿದ್ದು ಬಿಡ್ತಾಳೆ. ಅವಳು ಯೋಚಿಸ್ತಾಳೆ, ಹಣ್ಣು ತಿಂದ್ರೆ ಗರ್ಭ ಉಂಟಾಗಿಯೇ ಬಿಡುತ್ತದೆ. ಆಗ ಕುಳಿತುಕೊಳ್ಳಲು, ಎದ್ದೇಳಲು, ನೀರು ಕುಡಿಯಲು, ಉಣ್ಣಲು ಕಷ್ಟಪಡಬೇಕಾಗುತ್ತದೆ. ಅಂದ್ರೆ ನಾನು ಅಶಕ್ತಳಾಗಿ ಬಿಡ್ತೀನಿ, ಮೈ ಅಂದವೆಲ್ಲ ಕೆಟ್ಟು ಹೋಗುತ್ತದೆ. ಮಗು ಹುಟ್ಟುವಾಗ ಆ ಬೇನೆಯನ್ನ ತಡೆದುಕೊಳ್ಳುವುದು ಆಗದು. ಆಮೇಲೆ ಆ ಬೆಳೆಸುವ ಕಷ್ಟ ಯಾರಿಗೆ ಬೇಕು? ಪ್ರಸವ ಕಾಲದಲ್ಲಿ ನಾನೇನಾದರೂ ಸತ್ತು ಹೋದರೆ ನನ್ನ ಆಸ್ತಿ ಬೇರೆಯವರಿಗೆ ಹೋದೀತು. ಇದನ್ನೆಲ್ಲ ಯೋಚಿಸಿದ ಅವಳು ಬಂಜೆಯಾಗಿಯೋ ಅಥವಾ ವಿಧವೆಯಾಗಿಯೋ ಇರುವುದೇ ವಾಸಿ ಅಂತ ತಿಳಿದುಕೊಳ್ತಾಳೆ. ಹೀಗೆ ಕುತಂತ್ರ ಮಾಡಿದ ಅವಳು ಆ ಹಣ್ಣನ್ನ ತಿನ್ನಲೇ ಇಲ್ಲ. ಆದ್ರೆ ಅವಳಿಗೊಬ್ಳು ತಂಗಿ ಇರ್ತಾಳೆ. ಅವಳು ಗರ್ಭಿಣಿ ಕೂಡ ಆಗಿರ್ತಾಳೆ. ಅಕ್ಕನ ಮನೆಗೊಮ್ಮೆ ಆಗಾಗ ಬಂದು ಹೋಗ್ತಾ ಇರ್ತಾಳೆ. ಆಗ ಅವಳಿಗೆ ತನ್ನ ಕಷ್ಟವನ್ನೆಲ್ಲ ಈ ಅಕ್ಕ ಹೇಳಿಕೊಳ್ತಾಳೆ. ಆಗ ಆ ತಂಗಿ ಒಂದು ಉಪಾಯವನ್ನ ಸೂಚಿಸ್ತಾಳೆ. ನನಗೆ ಹೇಗೋ ಗರ್ಭ ಇದೆ, ನನ್ನ ಮಗುವನ್ನೇ ನಿನಗೆ ಹಡೆದ ಮೇಲೆ ಕೊಟ್ಟು ಬಿಡ್ತೀನಿ. ನೀನು ನನಗೆ ಸ್ವಲ್ಪ ಹಣವನ್ನು ಕೊಟ್ಟಿದ್ರೆ ಆಯ್ತು, ನನಗೆ ರಕ್ತಸ್ರಾವ ಆಯ್ತೆಂದು ಹೇಳಿಬಿಡೋಣ.
ನಿನ್ನಲ್ಲಿ ಎದೆ ಹಾಲು ಬಾರದೆ ನನಗೆ ಮಗುವಿಗೆ ಹಾಲುಣಿಸುವ ಕೆಲಸ ಹಚ್ಚುವಂತೆ. ಯಾರಾದರೂ ಕೇಳಿದರೆ ಇವಳ ಮಗು ಸತ್ತು ಹೋಯಿತು, ಆದರೆ ಹಾಲಿದೆ, ನನಗೆ ಮಗುವಿದೆ ಆದರೆ ಹಾಲೇ ಇಲ್ಲ ಅಂತ ಹೇಳೋಣ. ನಿನಗೆ ಆ ಸಮಸ್ಯೆಯೂ ಇರದಂತೆ ನಾನೇ ಹಾಲುಣಿಸಿ ಬೆಳೆಸುತ್ತೇನೆ, ನಿನಗೆ ಈ ಸಮಸ್ಯೆಯೂ ಇರದಂತೆ ನಾನೇ ಹಾಲುಣಿಸಿ ಬೆಳೆಸುತ್ತೇನೆ ಅಂತ ಉಪಾಯವನ್ನ ಹೇಳಿಕೊಳ್ತಾಳೆ. ಆಮೇಲೆ ಆದರೆ ಈ ಹಣ್ಣು ಉಳಿಯಿತಲ್ಲ ಅಂತ ಹೇಗೋ ನಿನ್ನ ಮನೆಯ ಗೋವು ಗೊಡ್ಡಾಗಿದೆ, ಅದನ್ನು ತಿನ್ನಲು ಕೊಟ್ಟು ಬಿಡೋಣ, ಅದರ ಶಕ್ತಿಯನ್ನು ಪರೀಕ್ಷಿಸಿದಂತೆ ಆಗುತ್ತದೆ ಅಂತ ಇಬ್ಬರು ಅಕ್ಕ ತಂಗಿಯರು ಉಪಾಯವನ್ನ ಹೂಡುತ್ತಾರೆ. ಆಗ ದುಂದುಲಿಗೆ ಈ ಉಪಾಯವು ಸಮ್ಮತವಾಗುತ್ತದೆ, ಒಪ್ಪಿಕೊಳ್ತಾಳೆ. ಹಾಗೇ ನಡೆಯಿತು. ಮುಂದೆ ತಂಗಿಯ ಮಗುವನ್ನೇ ತನ್ನದೆಂದು ಗಂಡನಿಗೆ ತೋರಿಸ್ತಾಳೆ. ಅವರಿಗೆ ಗರ್ಭಿಣಿಯ ನಾಟಕವನ್ನು ಚೆನ್ನಾಗಿಯೇ ಮಾಡ್ತಾಳೆ. ತಂಗಿಯನ್ನ ಮನೆಯಲ್ಲಿಟ್ಟುಕೊಂಡು ಮಗುವನ್ನ ಬೆಳೆಸ್ತಾಳೆ. ಅದಕ್ಕೆ ದುಂದುಕಾರಿ ಅಂತ ಹೆಸರು ಕೂಡ ಇಡ್ತಾರೆ. ಅದು ಚೆನ್ನಾಗಿ ಬೆಳೆಯುತ್ತಲೇ ಹೋಗುತ್ತದೆ. ಇತ್ತ ಗೊಡ್ಡಾಗಿದ್ದ ಆ ಗೋವು ಕೂಡ ಗರ್ಭಧರಿಸಿ ಒಂದು ದಿನ ಕರು ಹಾಕುತ್ತದೆ. ಮನುಷ್ಯಾಕಾರದ ಮಗು, ಕಿವಿ ಮಾತ್ರ ಗೋವಿನದು. ಆ ಆಶ್ಚರ್ಯಕ್ಕೆ ಬ್ರಾಹ್ಮಣ ಬೆರಗಾಗಿ ಹೋಗ್ತಾನೆ. ಆದ್ರೆ ಆ ರಹಸ್ಯ ಮಾತ್ರ ಯಾರಿಗೂ ತಿಳಿಯೋದೇ ಇಲ್ಲ. ಮುಂದೆ ಆ ಮಗುವಿಗೆ ಗೋಕರ್ಣ ಅಂತ ಹೆಸರಿಟ್ಟು ಬಿಡ್ತಾರೆ. ಗೋಕರ್ಣ ತಂದೆಯ ಎಲ್ಲಾ ವಿದ್ಯೆಯನ್ನು ಕಲಿತು ಮುಂದೆ ಪ್ರಚಂಡ ಪಂಡಿತನಾಗಿ ಬಿಡ್ತಾನೆ. ದುಂದುಕಾರಿಯು ನೀಚ ಸಹವಾಸದಿಂದ ದುಷ್ಟನಾಗಿ ಕುಡಿತ, ಜೂಜು, ಹಾದರ, ಸುಳ್ಳು, ಸುಲಿಗೆ, ದರೋಡೆಗಳಿಗೆ ಬಿದ್ದು ಬಿಡ್ತಾನೆ. ಆತ್ಮದೇವನಿಗೆ ಹೇಳತೀರದ ಸಂಕಟವಾಗಿ ಆಗುತ್ತದೆ. ತಂದೆಯ ಆಸ್ತಿಯನ್ನೆಲ್ಲ ಕ್ರಮೇಣ ಹಾಳು ಮಾಡ್ತಾನೆ. ಹಣ ಕೊಡದಾಗ ತಾಯಿ ತಂದೆಯರನ್ನ ಹೊಡೆಯುತ್ತಿರ್ತಾನೆ. ಒಂದು ದಿನ ಹೊಡೆತ ತಾಳಲಾರದೆ ಬ್ರಾಹ್ಮಣ ಅತ್ತ ಬಂಜೆ ಎನಿಸಿದ್ದರೂ ವಾಸಿಯಾಗಿತ್ತು, ಆದರೆ ಇಂಥ ಕಟ್ಟ ಮಗ ಬಾರದಾಗಿತ್ತು ಎಂದು ದುಃಖದಿಂದ ತನ್ನ ಅರವತ್ತನೆಯ ವಯ ವರ್ಷ ವಯಸ್ಸಿನಲ್ಲಿ ಪರಂಧಾಮವನ್ನ ಸೇರಿಬಿಡ್ತಾನೆ. ತಂದೆ ಸತ್ತ ಮೇಲೆ ದುಂದುಕಾರಿ ಇನ್ನೂ ಕೊಬ್ಬಿ ಹೋಗ್ತಾನೆ. ವೇಶ್ಯೆಯರ ಸಂಘ ಬಲವಾಗಿ ಬಿಡುತ್ತದೆ. ಐವರು ವೇಶ್ಯೆಯರನ್ನು ಮನೆಯಲ್ಲೇ ತಂದಿಟ್ಟುಕೊಂಡು ಹಣಕ್ಕಾಗಿ ತಾಯಿಯನ್ನು ಪದೇ ಪದೇ ಪೀಡಿಸ್ತಾ ಇರ್ತಾನೆ. ಗೋಕರ್ಣ ಈ ಅನ್ಯಾಯವನ್ನು ತಾಳಲಾಗದೆ ನೋಡಲಾರದೆ ತೀರ್ಥಯಾತ್ರಕ್ಕೆ ಹೊರಟು ಬಿಡ್ತಾನೆ. ಇತ್ತ ದುಂದುಕಾರಿ ತಾಯಿಯನ್ನು ಪೀಡಿಸಿ ಮನೆಯಲ್ಲಿದ್ದ ಒಡವೆ ವಸ್ತ್ರ ಎಲ್ಲ ಮಾರಿ ವೇಶ್ಯೆಯರನ್ನು ತೃಪ್ತಿಪಡಿಸಲು ಯತ್ನಿಸ್ತಾನೆ. ಮಗನ ಕಾಟ ತಾಳಲಾರದೆ ದುಂದುಲಿಯು ಬಾವಿಗೆ ಬಿದ್ದು ಸತ್ತು ಹೋಗ್ತಾಳೆ. ವೇಶ್ಯೆಯರ ಪ್ರಚೋದನೆಯಿಂದ ದುಂದುಕಾರಿಯು ದರೋಡೆ ಮಾಡಿ ಹಲವಾರು ಒಡವೆಗಳನ್ನು ತಂದುಕೊಡ್ತಾನೆ. ಇದು ಹೀಗೆ ನಡೆಯುತ್ತಾ ಒಂದು ದಿನ ಆ ವೇಶ್ಯೆಯರು ರಾಜಭಟರು ತಮ್ಮನ್ನು ಹಿಡಿಯುವರೆಂದು ತಾವೇ ಆ ದುಂದುಕಾರಿಯನ್ನು ಕೊಂದು ಹಾಕಲು ಚಿಂತಿಸುತ್ತಾರೆ. ಅವನ ಕೊರಳಿಗೆ ಹಗ್ಗವನ್ನು ಬಿಗಿದರು, ನೇಣು ಹಾಕಿದರೂ ಅವನು ಸಾಯಲಿಲ್ಲ. ಉರಿಯುವ ಕೊಳ್ಳಿಗಳನ್ನ ತಂದು ಅವನ ಕಣ್ಣು, ಮೂಗು, ಬಾಯಿಗಳಲ್ಲಿ ತುರುಕಿ ಚಿತ್ರ ಹಿಂಸೆಯನ್ನ ಮಾಡಿ ಅವನನ್ನು ಕೊಂದು ಒಂದು ಆಳದ ಹಳ್ಳದಲ್ಲಿ ಹೆಣವನ್ನು ಹೂತು ಬಿಡ್ತಾರೆ. ಅವನು ನಂಬಿದ ಸ್ತ್ರೀಯರಿಂದಲೇ ಅವನಿಗೆ ಈ ದುರ್ಗತಿ ಬಂದಿದ್ದರಿಂದ ಅವನು ಪಿಶಾಚಿಯಾಗಿ ಅಲೆದಾಡುತ್ತಿರುತ್ತಾನೆ. ಹೀಗೆ ತೀರ್ಥಯಾತ್ರೆ ಮುಗಿಸಿಕೊಂಡು ಬಂದ ಗೋಕರ್ಣನಿಗೆ ಇದೇನೂ ತಿಳಿಯಲಿಲ್ಲ. ಮನೆಯಲ್ಲಿ ರಾತ್ರಿ ವಿಶ್ರಾಂತನಾಗಿದ್ದಾಗ ಪ್ರೇತವು ನಾನಾ ಆಕಾರಗಳಲ್ಲಿ ಕಾಣಿಸಿಕೊಂಡಿತು. ಆಗಾಗ ಆನೆಯಾಗಿ, ಎಮ್ಮೆಯಾಗಿ, ಇಂದ್ರ ಅಗ್ನಿಗಳ ರೂಪದಲ್ಲಿ, ಮನುಷ್ಯ ರೂಪದಲ್ಲಿ. ಈ ವೈಪರೀತ್ಯಕ್ಕೆ ಗೋಕರ್ಣನೇನು ಹೆದರಲಿಲ್ಲ. ಯಾರು ನೀನು? ನಿನಗೆ ದುರ್ದೆಸೆ ಹೇಗೆ ಬಂದಿತು? ನೀನೇನು ಪಿಶಾಚಿಯೇ ಎಂದು ಪ್ರಶ್ನಿಸುತ್ತಾನೆ. ಮಾತನಾಡಿದ ಅದರ ಮೇಲೆ ತೀರ್ಥ ಪ್ರೋಕ್ಷಿಸಿ ಮಾತನಾಡುವಂತೆ ಮಾಡಿದ.
ದುಂದುಕಾರಿ ತನ್ನ ಕತೆಗಳನ್ನೆಲ್ಲ ಹೇಳಿ ಅತ್ತ ತನಗೆ ಸದ್ಗತಿ ಆಗಬೇಕೆಂದು ಕೇಳಿಕೊಳ್ತಾನೆ. ನೀನು ಸತ್ತೆಯೆಂದು ಕೇಳಿ ಗಯೆಯಲ್ಲಿ ನಿನಗೆ ಪಿಂಡವನ್ನು ಹಾಕಿ ಬಂದೆನಲ್ಲ, ಇನ್ನೂ ನೀನು ಪ್ರೇತತ್ವ ಆಗಿದ್ದು ಹೇಗೆ ಅಂತ ಗೋಕರ್ಣ ವಿಸ್ಮಿತನಾಗಿ ಆ ಪ್ರೇತಕ್ಕೆ ಕೇಳಿಕೊಳ್ತಾನೆ. ಆಗ ಆ ಪ್ರೇತವು, ಒಂದಲ್ಲ ನೂರು ಸರಿ ನೀನು ಶ್ರಾದ್ದವನ್ನು ಮಾಡಿದರೂ ನನಗೆ ಈ ಪ್ರೇತ ಜನ್ಮ ನೀಗಲಾರದು, ಅಂತಹ ಪಾಪಿ ನಾನು, ನಾನು ಸತ್ತದ್ದು ಅಷ್ಟೊಂದು ಘೋರ ರೀತಿಯಲ್ಲಿ, ನನಗೆ ಮುಕ್ತಿಗೆ ಬೇರೆ ದಾರಿ ಹುಡುಕು ಅಂತ ಕೇಳಿಕೊಳ್ತಾನೆ. ಆಗ ಗೋಕರ್ಣ ಸೂರ್ಯೋಪಾಸನೆ ಮಾಡಿ ಏನು ಮಾಡಲಿ ಅಂತ ಆ ಸೂರ್ಯನನ್ನೇ ಪ್ರಾರ್ಥಿಸಿಕೊಳ್ತಾನೆ. ಆಗ ಸೂರ್ಯನು ಒಂದು ಉಪಾಯವನ್ನ ಹೇಳ್ತಾನೆ. ಶ್ರೀಮದ್ ಭಾಗವತ ಸಪ್ತಾಹ ನಡೆಸು ಅಂತ ಹೇಳ್ತಾರೆ. ಆಗ ಗೋಕರ್ಣ ಅದಕ್ಕಾಗಿ ಸಿದ್ಧನಾದ. ಭಾಗವತ ಶ್ರಾವಣಕ್ಕಾಗಿ ಹಳ್ಳಿ ಪಟ್ಟಣಗಳಿಂದ ಸುತ್ತಮುತ್ತಲ ಊರುಗಳಿಂದ ಬಹಳ ಜನ ಸೇರಿಕೊಳ್ತಾರೆ. ಒಳ್ಳೆಯ ದಿನ ಭಾಗವತ ಸಪ್ತಾಹ ಕೂಡ ಆರಂಭವಾಗಿಯೇ ಬಿಡುತ್ತೆ. ಪ್ರೇತವು ಅಲ್ಲಿಯೇ ಬಳಿಯೇ ಇದ್ದಂತಹ ಒಂದು ಬಿದಿರು ಮೆಳೆಯ ಬೊಂಬಿನಲ್ಲಿ ಸೇರಿಕೊಂಡು ಕುಳಿತು ಬಿಡುತ್ತದೆ. ಕೊನೆಯ ದಿನದ ಸಪ್ತಾಹ ಮುಗಿಯುವ ವೇಳೆಗೆ ಆ ಬಿದಿರು ಪೂರ್ತಾ ಸಿಡಿದು ಒಳಗಿರುವ ಪ್ರೇತಕ್ಕೆ ಪ್ರೇತ ಜನ್ಮದ ವಿಮೋಚನೆಯಾಗಿ ಮುಕ್ತಿಯನ್ನ ಹೊಂದುತ್ತದೆ. ಅದರೊಳಗಿಂದ ದಿವ್ಯ ರೂಪಧರನಾಗಿ ಭಗವಂತನ ಸಾರೂಪ್ಯ ಹೊಂದಿ ಮುಕ್ತನಾದ ದುಂದುಕಾರಿ ಮೇಲೆದ್ದು ಬರುತ್ತಾ ಗೋಕರ್ಣಿಗೆ ನಮಿಸಿ ಸ್ತುತಿಸುತ್ತಾನೆ. ಹೀಗೆ ಮಾಡಿದ ಪಾಪಗಳನ್ನು ಪರಿಹರಿಸುವ ಒಂದೇ ಒಂದು ಬಗೆ ಎಂದರೆ ಅದು ಭಾಗವತ ಪಾರಾಯಣ. ಹೀಗೆ ಭಾಗವತವನ್ನ ಓದೋಣ, ನಾವು ಮಾಡಿದ ಪಾಪಗಳಲ್ಲಿ ಸ್ವಲ್ಪವಾದರೂ ತಗ್ಗಿಸಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್.